ಬೆಂಗಳೂರು ಪಾಲಿಗೆ ಕಾಂಗ್ರೆಸ್ ಸರ್ಕಾರ ಸತ್ತೋಗಿದೆ. ಬೆಂಗಳೂರಲ್ಲಿ ಪಾಟ್ಹೋಲ್ ಬಿದ್ದು ಜನ ತೊಂದರೆಯಲ್ಲಿ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಮಳೆ ಬಂದಿದೆ, ಎಲ್ಲ ಕಡೆ ಫ್ಲಡ್ ಆಗಿದೆ, ಹಳ್ಳಗಳು ಬಿದ್ದಿದೆ. ಇಷ್ಟೆಲ್ಲ ಆದರೂ ಕೂಡ ಕಾಂಗ್ರೆಸ್ ಸರ್ಕಾರ ಒಂದೇ ಒಂದು ನಯಾ ಪೈಸೆ ಹಣ ಬಿಡುಗಡೆ ಮಾಡಿಲ್ಲ. ರಾಜ್ಯ ಸರ್ಕಾರದಿಂದ ಇದುವರೆಗೂ ಒಂದು ನಯಾ ಪೈಸೆ ಹಣನೂ ಕೂಡ ಬಿಡುಗಡೆ ಮಾಡಿಲ್ಲ. ಮುಖ್ಯಮಂತ್ರಿಗಳು ಹೋಗಿ ಫೋಟೋ ಶೋ ಮಾಡಿಬಿಟ್ರೆ ಬೇರೆ ಏನೂ ಇಲ್ಲಿ ಕೆಲಸ ಆಗ್ತಾ ಇಲ್ಲ. ಕಮಿಷನರ್ ಅವರು ಎಲ್ಲ ಮಾಡಿದಿರಿ ಅಂತೇಳಿ ಒಂದು ತಿಂಗಳಿಂದನೇ ನಾನು ಪತ್ರಿಕಾ ಹೇಳಿಕೆಯನ್ನು ನೋಡಿದೆ. ನಾನು ಎಲ್ಲ ತಯಾರಿ ಮಾಡಿದಿರಿ, ಮಳೆ ಬಂದರೆ ಏನೇನಾಗಬೇಕು, ಯಾವ ರೀತಿ ನಮ್ಮ ಸಿದ್ಧತೆ ಇದೆ, ಯಾವ ರೀತಿ ಟೀಮ್ ಮಾಡಿದಿರಿ ಅಂತ ಎಲ್ಲ ಹೇಳಿದ್ರು. ಇಷ್ಟಾದ್ಮೇಲೂ ಕೂಡ ಮುಖ್ಯಮಂತ್ರಿಗಳು ಯಾಕೆ ಸ್ಥಳಕ್ಕೆ ಭೇಟಿ ಮಾಡಬೇಕಾಯಿತು? ಎಲ್ಲ ಮಾಡಿದರೆ ಕಾರ್ಪೊರೇಷನ್ ಮುಖ್ಯಮಂತ್ರಿಗಳು ಹೋಗಿ ಭೇಟಿ ಮಾಡಿದ್ರು, 1 ರೂಪಾಯಿ ಹಣ ಬಿಡುಗಡೆ ಮಾಡಿದ್ರ. ಅಲ್ಲಿ ಹೇಳಿಕೆ ಕೊಟ್ಟು ಬಂದರೆ ಹೊರತು 1 ರೂಪಾಯಿ ಹಣನೂ ಬಿಡುಗಡೆ ಮಾಡಲಿಲ್ಲ ರಾಜ್ಯ ಸರ್ಕಾರದಿಂದ. ಅಂದರೆ ರಾಜ್ಯ ಸರ್ಕಾರ ಪಾಪರಾಗಿದೆಯಾ ಹಂಗಾರೆ? ಹಿಂದೆ ಯಡಿಯೂರಪ್ಪನವರಾಗಲಿ ಬೊಮ್ಮಾಯಿಯವರಾಗಲಿ ಬೆಂಗಳೂರು ಮಹಾನಗರ ಪಾಲಿಕೆಗೆ ಯಡಿಯೂರಪ್ಪನವರು ಆ ಕಾಲದಲ್ಲಿ 2008, 9, 10, 10ರಲ್ಲಿ ಒಂದು ವರ್ಷದಲ್ಲಿ 7,000 ಕೋಟಿ ಬಿಡುಗಡೆ ಮಾಡಿದರು ಯಡಿಯೂರಪ್ಪನವರು. ಬಸವರಾಜ ಬೊಮ್ಮಾಯಿ ಅವರು 6,700 ಕೋಟಿ ಬಿಡುಗಡೆ ಮಾಡಿದ್ರು. ಏನೋ ರಾಜ್ಯ ಸರ್ಕಾರದಿಂದ ವಿಶೇಷ ಅನುದಾನ ಕಾಂಗ್ರೆಸ್ಸಿನ ಯೋಗ್ಯತೆಗೆ ಎಷ್ಟು ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳಬೇಕು. ಈಗ ಅಲ್ಲಿ ಹೋಗಿ ಫ್ಲಡ್ ಆಗಿತ್ತು, ರಾಜ್ಯ ಸರ್ಕಾರ ಈ ಒಂದು ಕಾಲುವೆ, ರಾಜಕಾಲುವೆಯನ್ನು ಸರಿ ಮಾಡೋಕ್ಕೆ ನಾವಿಷ್ಟು ದುಡ್ಡುಗಡೆ ಬಿಡುಗಡೆ ಮಾಡಿದ್ದೀರಿ. ಪಾಟೋಲ್ ಆಗಿದೆ, ಲಕ್ಷಾಂತರ ಪಾಟೋಲ್ ಆಗಿದೆ. ಕಾರ್ಪೊರೇಷನ್ನಲ್ಲಿ ಬಿಲ್ ಕೊಡಬೇಕಾದ್ರೆ ನಿಮಗೆ ನೋಡಿದ್ದೀರಾ, ಆತ್ಮಹತ್ಯೆ ಮಾಡ್ಕೊಳೋ ಸ್ಟೇಜ್ಗೆ ಹೋಗಿದ್ರು ಕಾಂಟ್ರಾಕ್ಟರ್ಗಳು, ವಿಷ ಕುಡ್ದಿದ್ರು, ಕಮಿಷನ್ ಆಪಾದನೆ ಮಾಡಿದ್ರು. ರಾಜ್ಯ ಅಂದರೆ ಕಾರ್ಪೊರೇಷನಲ್ಲಿ ಕಾಂಟ್ರಾಕ್ಟರ್ಗೆ ಬಿಲ್ ಕೊಡೋಕ್ಕೂ ಹಣ ಇಲ್ಲ, ಮೊನ್ನೆನೂ ಹೇಳಿದ್ದಾರೆ. ಈ ಸ್ಥಿತಿಯಲ್ಲಿ ರಾಜ್ಯ ಸರ್ಕಾರದ ಪಾತ್ರ ಏನು?
ರಾಜ್ಯ ಸರ್ಕಾರ ಎಷ್ಟು ಹಣ ಬಿಡುಗಡೆ ಮಾಡುತ್ತೆ? ಯಾವಾಗ ಪಾಟ್ಹೋಲ್ ಮುಚ್ಚುತ್ತೀರಾ? ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಬೆಂಗಳೂರಿನ ಮಾನ ಮರ್ಯಾದೆ ಹರಾಜಾಗಿದೆ ಕುಡಿಯೋ ನೀರು ವಿಚಾರವಾಗಿ. ಅಮೇರಿಕಾದ ಪತ್ರಿಕೆಗಳು ಬಂದಿದೆ, ಕೇರಳದ ರಾಜ್ಯ ಸರ್ಕಾರ ಇಲ್ಲೇನು ನೀರೇ ಇಲ್ಲ, ಬನ್ನಿ ಕೇರಳಕ್ಕೆ ಅಂತ ಬಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಬೆಂಗಳೂರಿನ ಮಾನ ಮರ್ಯಾದೆ ಹರಾಜಾಗಿದೆ. ಇಲ್ಲಿ ನೋಡಿದ್ರೆ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂದರು. ನಾನು ಬೊಮ್ಮಾಯರಿದ್ದಾಗ ಸುಮಾರು 6,700 ಕೋಟಿ ಬಿಡುಗಡೆ ಮಾಡಿದ್ರು ಒಂದೇ ವರ್ಷದಲ್ಲಿ, ಸ್ಪೆಷಲ್ ಅನುದಾನ ವಿಶೇಷ. ನೀವು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂತೇಳಿ ಎಷ್ಟು ಹಣ ಬಿಡುಗಡೆ ಮಾಡಿದ್ದೀರ ಬ್ರ್ಯಾಂಡ್ ಬೆಂಗಳೂರು ಹೆಸರಲ್ಲಿ? ನೀವು ಅನೌನ್ಸ್ ಮಾಡಿದ್ರಲ್ಲ, ಕರ್ನಾಟಕ ಸರ್ಕಾರ ಬ್ರ್ಯಾಂಡ್ ಬೆಂಗಳೂರು ಹೆಸರಲ್ಲಿ ಅನೌನ್ಸ್ ಮಾಡಿದ್ರಿ, ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀರಿ ಅಂತ. ಯಡಿಯೂರಪ್ಪನವರು ಬ್ರ್ಯಾಂಡ್ ಬೆಂಗಳೂರು ಅಂತ ಮಾಡ್ತೀರಿ ಅಂತ ಹೆಸರು ಹೇಳದೆ 7,000 ಕೋಟಿ ಬಿಡುಗಡೆ ಮಾಡಿದ್ರು. ಬೊಮ್ಮಾಯಿಯವರು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂತ ಹೆಸರು ಹೇಳ್ದೇನೆ 6,700 ಕೋಟಿ ಬಿಡುಗಡೆ ಮಾಡಿದ್ರು. ಅಂದರೆ ನಮಗೇನು ಇದ್ರದ್ದು ಕ್ರೆಡಿಟ್ ಬೇಡ, ಬೆಂಗಳೂರು ಒಳ್ಳೇದಾಗಲಿ ಅನ್ನೋ ದೃಷ್ಟಿಯಿಂದ ಅದೇನು ಹೇಳ್ತಾರಲ್ಲ, ದಾನ ಮಾಡೋವಾಗ ಈ ಕೈ ಕೊಟ್ಟು ಗೊತ್ತಾದರೆ ಎಡಗೈ ಗೊತ್ತಾದರೆ ಬಲಗೈ ಕೊಡ್ತಾಗಬಾರ್ದು ಅಂತ ಪ್ರಚಾರ ಇಲ್ಲದೆ ಮಾಡಿದ್ರು. ನೀವು ಪ್ರಚಾರ ಮಾಡಿ ಎಷ್ಟು ಹಣ ಬಿಡುಗಡೆ ಮಾಡಿದಿರ ಲೆಕ್ಕ ಕೊಡಿ, ಲೆಕ್ಕ ಕೊಡಿ ಕಾಂಗ್ರೆಸ್ ಅವರೇ, ಎಷ್ಟು ಹಣ ಬಿಡುಗಡೆ ಮಾಡಿದಾರ ಬ್ರ್ಯಾಂಡ್ ಬೆಂಗಳೂರಿಗೆ ಕಳೆದ ಒಂದು ವರ್ಷದಲ್ಲಿ? ನೀವು ಅನೌನ್ಸ್ ಮಾಡಿ ಒಂದು ವರ್ಷ ಆಯಿತು. ಪಾಟೋಲ್ನ ಯಾವಾಗ ಮುಚ್ತೀರಾ? ಬಿದ್ದಿರೋ ಕಸ, ರಾಶಿ ರಾಶಿ ಕಸ ಬಿದ್ದಿದೆ, ರಸ್ತೆಗಳ ಬಂದೆ, ಡೆಬ್ರಿಸ್ಗಳು ಬಿದ್ದಿದೆ. ಕಳೆದ ಒಂದು ವರ್ಷದಲ್ಲಿ ಬಿಲ್ಲೇ ಕೊಟ್ಟಿಲ್ಲ ಅಂತೇಳಿ ಕಾಂಟ್ರಾಕ್ಟರ್ಗಳು ಇನ್ನೂ ಒದ್ದಾಡ್ತಾ ಇದ್ದಾರೆ. ಇನ್ನೂ ನಮ್ಗೆ ಜನವರಿ ಬಿಲ್ಲೇ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನನ್ಗೆ ಗೊತ್ತಿರೋ ಪ್ರಕಾರ ಕಸ ತೆಗೆಯೋರು ಜನವರಿ ಬಿಲ್ಲೇ ನಮ್ಗೆ ಇನ್ನೂ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸತ್ಯನೋ ನಿಜನೋ ಹೇಳಿ. ಇಷ್ಟು ಮೋಸ ಮಾಡಿರೋ ಅಂತ ಲೆಕ್ಕ ಕೇಳಿದ್ರು. ಕರ್ನಾಟಕದ ತೆರಿಗೆ ನಮ್ಮ ತೆರಿಗೆ ನಮ್ಮ ಹಕ್ಕು, ಕರ್ನಾಟಕದ ತೆರಿಗೆ ನಮ್ಮ ಹಕ್ಕು. ಈಗ ಬೆಂಗಳೂರು ಜನ ಕೇಳ್ತಾ ಇದ್ದಾರೆ, ಬೆಂಗಳೂರಿನ ತೆರಿಗೆ ನಮ್ಮ ತೆರಿಗೆ ನಮ್ಮ ಹಕ್ಕು, ನಮ್ಮ ರಸ್ತೆ ನಮ್ಮ ತೆರಿಗೆ. ಕರ್ನಾಟಕದ ಜನ ರೋಡ್ ಟ್ಯಾಕ್ಸ್ ಎಷ್ಟು ಕಟ್ತಾರೆ RTOಗೆ, ಇನ್ಕಮ್ ಟ್ಯಾಕ್ಸ್ ಎಷ್ಟು ಕಟ್ತಾರೆ, ಸೇಲ್ ಟ್ಯಾಕ್ಸ್ ಎಷ್ಟು ಕಟ್ತಾರೆ, ಕಾರ್ಪೊರೇಷನ್ ಟ್ಯಾಕ್ಸ್ ಎಷ್ಟು ಕಟ್ತಾರೆ, ಎಲ್ಲ ನನಗಿರುವಂಥ ಮಾಹಿತಿ ಪ್ರಕಾರ ಕರ್ನಾಟಕದ ಬಡ್ಜೆಟಿನ 60% ಕಟ್ತಾರೆ, 60%. ಹಾಗಾದರೆ ಬೆಂಗಳೂರು ಜನದ ತೆರಿಗೆ ಎಲ್ಲೋಯ್ತು? ಬೆಂಗಳೂರು ಜನ ಕೇಳ್ತಾ ಇದ್ದಾರೆ, ನಮ್ಮ ತೆರಿಗೆ ನಮ್ಮ ಹಕ್ಕು, ಕಾಂಗ್ರೆಸ್ ಅವರೇ ಉತ್ತರ ಕೊಡಿ. ಬಿದ್ದಿರೋ ಪಾಟೋಲ್ಗೆ ಯಾರು ಬಲಿಪಶು? ಇಷ್ಟು ತೆರಿಗೆ ಕಟ್ಟಿದ ಮೇಲೂ ಬಿದ್ದಿರೋಂಥ ಪಾಟೋಲ್ಗೆ ಯಾರು ಕಾರಣಕರ್ತರು? ಬ್ರ್ಯಾಂಡ್ ಬೆಂಗಳೂರು ಎಲ್ಲೋಯ್ತು? ಇದೆಯಾ ಬ್ರ್ಯಾಂಡ್ ಬೆಂಗಳೂರು ಇದೆಯಾ, ಸತ್ತೋಗಿದೆಯಾ? ಬ್ರ್ಯಾಂಡ್ ಬೆಂಗಳೂರು ಇದೆಯಾ, ಸತ್ತೋಗಿದೆಯಾ? ಸರ್ಕಾರ ಸ್ಪಷ್ಟವಾಗಿ ಹೇಳ್ಬೇಕು. ಇಲ್ಲ ನಾವು ಆ ಸ್ಕೀಮನ್ನ ಬಿಟ್ಬಿಟ್ಟಿದ್ದೀರಿ, ಆಗಲ್ಲ ಅಂತ ಆದರೂ ಹೇಳ್ಬೇಕು. ಎಲ್ಲಿದೆ ಬ್ರ್ಯಾಂಡ್ ಬೆಂಗಳೂರು ಅನ್ನೋದನ್ನು ಹೇಳಬೇಕು, ಎಷ್ಟು ಹಣ ಬಿಡುಗಡೆ ಮಾಡಿದೆ ಹೇಳಬೇಕು. ಇದರ ವಿರುದ್ಧವಾಗಿ BJP ದೊಡ್ಡ ಹೋರಾಟವನ್ನು ನಾವು ಮಾಡ್ತೀರಿ. ಬೆಂಗಳೂರು ಜನ ಕಷ್ಟದಲ್ಲಿದ್ದಾರೆ, ಹಳ್ಳ ಬಿದ್ದಿದೆ, ಮೋಟ್ರ್ ಬೈಕಲ್ಲಿ ಸ್ಕೂಟಿಗಳಲ್ಲಿ ಓಡಾಡೋಕ್ಕಾಗದೆ, ಕಾರುಗಳಲ್ಲಿ ಓಡಾಡೋಕ್ಕಾಗ್ತಾ ಇಲ್ಲ, ಬಸ್ಗಳಲ್ಲಿ ಪ್ರಯಾಣ ಮಾಡೋರಿಗೆ ಕಷ್ಟ ಆಗ್ತಾ ಇದೆ. ಹಳ್ಳ ಕೊಳ್ಳಗಳು ಬಿದ್ದು ಇನ್ನೂ ಜಾಸ್ತಿ ಬೀಳ್ತಾ ಇದೆ, ಹಳ್ಳಗಳು ಆಗ್ತಾ ಇಲ್ಲ. ಕುಡಿಯೋ ನೀರಿಗೆ ಹಾಹಾಕಾರ ಇದೆ. ಮಳೆ ಬಂದರೂ ಕೂಡ ಭೂಮಿಗೆ ಹಿಂಗಿ ಅದು ಬೋರ್ವೆಲ್ಗೆ ಹೋಗ್ಬೇಕಾದ್ರೆ ಇನ್ನೂ 2-3 ತಿಂಗಳು ಬೇಕಾಗ್ತದೆ. ಮಳೆ ಕುಡಿಯೋ ನೀರಿಗೂ ಹಾಹಾಕಾರ ಇದೆ. ಇದರ ವಿರುದ್ಧವಾಗಿ ಮಂಗಳವಾರ ಫ್ರೀಡಂ ಪಾರ್ಕಲ್ಲಿ 11 ಗಂಟೆಗೆ ನಾವು ಹೋರಾಟವನ್ನು ಮಾಡ್ತೀರಿ, ದೊಡ್ಡ ಹೋರಾಟವನ್ನು ನಾವು ಮಾಡ್ತೀರಿ. ಲೆಕ್ಕ ಕೊಡಿ, ಪಾಟೋಲ್ ಯಾವಾಗ ಮುಚ್ತೀರಾ, ಬ್ರ್ಯಾಂಡ್ ಬೆಂಗಳೂರು ಇದೆಯಾ, ಸತ್ತೋಗಿದೆಯಾ? ಇಷ್ಟಕ್ಕೂ ಕೂಡ ಒಂದು ದೊಡ್ಡ ಹೋರಾಟವನ್ನು ನಾವು ಮಾಡೋರಿದ್ದೀರಿ. ಅದರ ಸಂಬಂಧಪಟ್ಟವಾದಂಥ ಇವತ್ತು ಚರ್ಚೆಯನ್ನು ಇವತ್ತು ನಮ್ಮೆಲ್ಲ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು, ನಮ್ಮ ಶಾಸಕರು, ನಮ್ಮ ಲೋಕಸಭಾ ಸದಸ್ಯರು, ಇದರ ಜೊತೆ ನಮ್ಮ ರಾಜ್ಯದ ಅಧ್ಯಕ್ಷರು ಕೂಡ ವಿಜಯೇಂದ್ರ ಅವರು ಕೂಡ ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಈ ಹೋರಾಟವನ್ನು ನಾವು ಮಂಗಳವಾರ ನಾವು ಮಾಡ್ತೀರಿ. ಅದಾದಮೇಲೆ ಅವಕಾಶ ಕೊಡ್ತೀರಿ, 3 ದಿನ ಅವಕಾಶ. ಪಾಟ್ಹೋಲ್ಗಳು ಎಷ್ಟು ಬಿದ್ದಿದೆ ಅನ್ನೋದು ಲೆಕ್ಕವನ್ನು ನಾವು ತೆಗಿತೀರಿ, ನಾವೇ ತೆಗಿತೀರಿ. ಪಾಟ್ಹೋಲ್ಗಳು ಎಷ್ಟು ಲೆಕ್ಕ ಬಿದ್ದಿದೆ ಅಂತೇಳಿ ಪಾಟ್ಹೋಲ್ಗಳನ್ನು ಪ್ರತಿ ಕ್ಷೇತ್ರದಲ್ಲಿ ಪ್ರತಿ ವಾರ್ಡಲ್ಲೂ ನಾವೇ ತೆಗಿತೀರಿ. ಅದಾದಮೇಲೆ ನಮ್ಮ ತೆರಿಗೆ, ಬೆಂಗಳೂರಿನ ತೆರಿಗೆ, ನಮ್ಮ ರಸ್ತೆ ನಮ್ಮ ತೆರಿಗೆ, ಅದನ್ನು ಹೋರಾಟ ಮಾಡಿ.
ಈಗ ಬಿಬಿಎಂಪಿ ಚುನಾವಣೆ ನಡೆಯುತ್ತೆ ಅಂತ ಚರ್ಚೆ ನಡೀತಾ ಇದೆ ಸೆಪ್ಟೆಂಬರ್ ಅಕ್ಟೋಬರ್ಗೆ. ಆ ಹಿನ್ನೆಲೆಯಲ್ಲೇ ಬಿಬಿಎಂಪಿ ಚುನಾವಣೆ ಮೇಲೆ ಕಣ್ಣಿಟ್ಕೊಂಡು ಬಿಜೆಪಿ ಈಗ ಅಲರ್ಟ್ ಆಗ್ತಿದ್ಯಾ ಅಂತ.
ನಮಗೇನೋ ಕಾಂಗ್ರೆಸ್ಸಿನ ಮೇಲೆ ನಂಬಿಕೆನೇ ಇಲ್ಲ. ಮುಖ್ಯಮಂತ್ರಿಗಳು ಹೇಳಿದಾರಲ್ಲ, ಲೋಕಸಭಾ ಚುನಾವಣೆ ಆಗಲಿ, ಮತ್ತೆ ಮೋದಿ ಪ್ರಧಾನಮಂತ್ರಿ ಆಗ್ತಾರೋ ಇಲ್ಲೋ ನೋಡ್ಕೊಂಡು ಮಾಡೋರು ಅವರು. ಅವ್ರದ್ದೆಲ್ಲ ಎಲೆಕ್ಷನ್ ತೀರ್ಮಾನ ಮೋದಿ ಪ್ರಧಾನಮಂತ್ರಿ ಆಗ್ತಾರೋ ಇಲ್ಲೋ ಅನ್ನೋದ್ರ ಮೇಲೆ ಅವ್ರದ್ದು ತೀರ್ಮಾನ. ಅದಕ್ಕೆ ನಾವು ಅದನ್ನೇನು ತಲೆ ಕೆಡ್ಸ್ಕೊಳಲ್ಲ. ಪಾರ್ಲಿಮೆಂಟ್ ಚುನಾವಣೆ ಆಯಿತು, ನಮ್ಮ ಹೋರಾಟವನ್ನು ನಾವು ಪ್ರಾರಂಭವನ್ನು ನಾವು ಮಾಡ್ತೀವಿ.
ಈಗಾಗಲೇ DK Shivakumar ಅವರು ಹೇಳಿದ್ದಾರೆ ಸರ್, 5,000 ಪಾತ್ಹೋಲ್ ಇದೆ ಅಂತ ಲೆಕ್ಕ ಹಾಕಿದೆ ಅಂತ ಹೇಳಿ, 5,000 ಪಾತ್ಹೋಲ್ ಇದೆ ಅಂತ ಹೇಳಿದ್ದಾರೆ.
ಅವ್ರು ಹೇಳ್ತಾ ಇರೋದು ಸುಳ್ಳು, ಅವ್ರು ಹೇಳ್ತಾ ಇರೋದು ಸುಳ್ಳು. 50,000 ಮೇಲಿದೆ ಪಾಟ್ವಾಲು. ನಾವು ಲೆಕ್ಕ ಕೊಡ್ತೀರಿ, ನಾವೆಲ್ಲ ವಾರ್ಡ್ಗಳಿಗೂ ನೇಮಕ ಮಾಡಿದ್ದೀರಿ. ಈಗ ಎಲ್ಲ ನಮ್ಮ ಮಹಾನಗರ ಪಾಲಿಕೆ ಎಲ್ಲರನ್ನೂ ಕೌಂಟ್ ಮಾಡ್ತಾರೆ. ಅದನ್ನು ತಂದು ನಾವು ರಾಜ್ಯ ಸರ್ಕಾರಕ್ಕೆ ಲೆಕ್ಕ ಕೊಡ್ತೀರಿ. ಯಾವಾಗ ಮುಗಿಸ್ತೀರಾ ಅಂತ ಕೇಳ್ತೀರಿ ನಾವು.
ಸರ್, ಈಗ ಸರ್
ಸರ್, ಈಗ
ಕೇಳೋಣ.
ನಿಮ್ಮ ಇಬ್ಬರು ಶಾಸಕರು ಪದೇ ಪದೇ ಕಾಂಗ್ರೆಸ್ನವ್ರನ್ನ ಭೇಟಿ ಮಾಡೋದು, DCM ಅವ್ರನ್ನ ಭೇಟಿ ಮಾಡೋದನ್ನ ಮುಂದುವರಿಸಿದ್ದಾರೆ. ಶಿವರಾಮ್ ಹೆಬ್ಬಾರ್ ಮತ್ತೆ ಸೋಮಶೇಖರ್ ಇವತ್ತು ಕೂಡ ಭೇಟಿ ಮಾಡಿದ್ದಾರೆ. ಬಿಜೆಪಿ ಅವರು ಕ್ರಮ ಕೈಗೊಳ್ಳಿ, ನಂತರ ನಾವು ನಮ್ಮ ನಿರ್ಧಾರ ಹೇಳ್ತೀವಿ ಅಂತ ಹೇಳಿದ್ದಾರೆ.
ಈಗಾಗಲೇ
ಬಿಜೆಪಿ ಭಯ ಬಂದಿದೆ ಕ್ರಮ ಕೈಗೊಳ್ಳಕ್ಕೆ ಅಂತ ಚರ್ಚೆ ನಡೀತಾ ಇದೆ.
ಕೈಗೊಳ್ಳೋದಕ್ಕೆ ನೀ ಯಾಕೆ ಬಿಜೆಪಿ ವಿಳಂಬ ಮಾಡ್ತಿದ್ಯಾ ಅಂತ?
ಬಿಜೆಪಿ ವಿರುದ್ಧ ಕ್ರಮ ಕೈಗೊಳ್ಳಕ್ಕೆ.
ನೋಡಿ, ಈಗಾಗಲೇ ಅವ್ರಿಗೆಲ್ಲ ನೋಟಿಸು ಎಲ್ಲ ಸರ್ವ್ ಆಗಿದೆ. ಪಾರ್ಲಿಮೆಂಟ್ ಚುನಾವಣೆ ನಡೀತಾ ಇದೆ. MLA ಇರೋದ್ರಿಂದ ಕೇಂದ್ರದ ಪಕ್ಷ ಕ್ರಮ ತೆಗೆದುಕೊಡ್ಬೇಕು. ನಮ್ಮ MLA ಆದರೆ ಅದೆಲ್ಲ ಕ್ರಮ ತೆಗೆದುಕೊಳ್ಳೋದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೆ ಸಂಬಂಧಪಟ್ಟಿದ್ದು. ಚುನಾವಣೆ ಆದರೆ 4ನೇ ತಾರೀಕು ಏನು ಪರವಾಗಿಲ್ಲ, ಅವ್ರು ಹೆಂಗೋ ದಾರಿ ತಪ್ಪಿದ್ದಾರೆ. ಈಗಾಗಲೇ ದಾರಿ ತಪ್ಪಿದ ಮಗ ಅವರು, ಪಕ್ಷ ದಾರಿ ತಪ್ಪಿದ ಮಗ ಅವರು, ಇಬ್ಬರು ಮಕ್ಕಳು ದಾರಿ ತಪ್ಪಿದ್ದಾರೆ. ಅವ್ರು ದಾರಿ ತಪ್ಪಿದವ್ರಿಗೆ ಏನು ಶಿಕ್ಷೆ ಕೊಡಬೇಕು ಅಂತ ನಮ್ಮ ಕೇಂದ್ರದ ನಾಯಕರು ತೀರ್ಮಾನ ಮಾಡ್ತಾರೆ. ಚುನಾವಣೆ ಆಗಿ ರಿಸಲ್ಟ್ ಬರಲಿ, ರಿಸಲ್ಟ್ ಬಂದಮೇಲೆ ನಮ್ಮ ರಾಷ್ಟ್ರೀಯ ನಾಯಕರು ಕ್ರಮ ತೆಗೆದುಕೊಳ್ತಾರೆ.
ಸಿಎಂ ನಿಮ್ಮ ಮೇಲೆ ಒಂದು ಆರೋಪ ಮಾಡಿದ್ದಾರೆ ಸರ್. ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಹೋಗೋಕೆ ಮುಂಚಿತವಾಗಿ ರೇವಣ್ಣ ಅವರು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ರು ಅನ್ನೋದಿತ್ತು. ಆದ್ರೆ ರೇವಣ್ಣ ಅವರು ನಿಮ್ಮನ್ನ ಭೇಟಿ ಮಾಡಿ ಹೋಗಿದ್ರ ಅಂತ ಸಿಎಂ ಹೇಳಿದ್ರು. ಅಶೋಕನ್ನ ಭೇಟಿ ಮಾಡಿ ಹೋಗಿರ್ಬೋದು ರೇವಣ್ಣ ಬಹುಶಃ ಅಂತ ಮಾತಾಡಿ.
ಅದಕ್ಕೆ ತನಿಖೆ, ನಾನು ತನಿಖೆ ಮಾಡುವಂತ ಯಾಕೆ ಹೇಳ್ತಾ ಇದ್ದೀನಿ? ನನ್ನ ಭೇಟಿ ಮಾಡಿದರೆ ನಾನು ಯಾಕೆ ಹೇಳ್ತಾ ಇದ್ದೆ ತನಿಖೆ ಮಾಡುವಂತ? ಅದಕ್ಕೆ CBI ತನಿಖೆ ಕೊಡಿ ಅಂತ. ಯಾರ ಫೋನ್? ನನ್ನ ಫೋನು ತಗೊಳ್ಳಿ. ನನ್ನ ಫೋನ್ ಕಾಲ್ನೂ ರೇವಣ್ಣವರು ನನಗೆ ಎಷ್ಟು ಸರಿ ಮಾಡಿದರು, ಪ್ರಜ್ವಲ್ ರೇವಣ್ಣ ನನಗೆ ಎಷ್ಟು ಸರಿ ಮಾಡಿದರು ತಗೊಂಡ್ಲಿ, ಮುಖ್ಯಮಂತ್ರಿಗಳಿಗೆ ಎಷ್ಟು ಸರಿ ಮಾಡಿದ್ರು ತಗೊಂಡ್ಲಿ, ಗೊತ್ತಾಗ್ತತೆ. ಓಡೋಗಿ ಬಿಟ್ಟಿದ್ಯಾರಪ್ಪ? ಪೆನ್ ಡ್ರೈವ್ ಬಂದು 2 ತಿಂಗಳಾಯಿತು. 2 ತಿಂಗಳಿಂದನೇ ಅರೆಸ್ಟ್ ಮಾಡ್ಬೋದಾಯ್ತಲ್ಲ. ಒಂದು FIR ಮಾಡೋಕ್ಕೆ 5 ನಿಮಿಷದ ಟೈಮು. ಯಾವ್ದಾವ್ದೋ ಈಗ ಅವರು ನಮ್ಮ ಮಂಗಳೂರು MLA ಮೇಲೆ, ಪೂಂಜಾ ಮೇಲೆ 5 ನಿಮಿಷಕ್ಕೆ FIR ಮಾಡ್ತೀರಾ? 5 ನಿಮಿಷಕ್ಕೆ. ಈ ಪ್ರಜ್ವಲ್ ರೇವಣ್ಣನ ಮೇಲೆ 2 ತಿಂಗಳಾಗೈತೆ ಇದೆಲ್ಲ ಬಂದು ಪೊಲೀಸ್ ಸ್ಟೇಷನ್ಗೆ ರೀಚ್ ಆಗಿದೆ ಎಲ್ಲ. ಅಲ್ಲಿರೋ ಹಾಸನದಲ್ಲಿರೋ 20 ಪೊಲೀಸ್ ಸ್ಟೇಷನ್ ಅದು 20ಕ್ಕೂ ಪೊಲೀಸ್ ಸ್ಟೇಷನ್ಗೂ ಹೋಗಿದೆ ಎಲ್ಲ. ಅಷ್ಟಿದ್ರು ಅವನ ಮೇಲೆ FIR ಯಾಕೆ ಮಾಡಲಿಲ್ಲ? ಅವ್ರಿಗೆ ಬೇಕಾಗಿದ್ದು ಅವರೊಂದು ಟೀಮ್ ಮಾಡಿದ್ದಾರೆ, ಸುರ್ಜೇವಾಲಾ ಒಂದು ಟೀಮ್. ಅದರಲ್ಲಿ DK Shivakumar, ಸಿದ್ದರಾಮಯ್ಯನವರು ಇವರೆಲ್ಲ ಇದ್ದಾರೆ. ಆ ಟೀಮಲ್ಲಿ ಏನು ಮಾಡಿದ್ರು, ಇದನ್ನು ನಾವು ಇಲ್ಲೇ ಬಂಧಿಸಿದ್ರೆ ಇದು ರಾಜ್ಯ ಸರ್ಕಾರದ ವಿಚಾರ ಆಗ್ತೈತೆ, ನಾವು ರಾಜ್ಯದಲ್ಲಿರೋರ್ನೇ ಬೈಬೇಕು, BJP ಅವ್ರನ್ನ, JDS ಅವ್ರನ್ನ. ಆದರೆ ಇದನ್ನು ನರೇಂದ್ರ ಮೋದಿಗೆ ಟ್ಯಾಗ್ ಮಾಡಬೇಕಾದ್ರೆ ಅವ್ರನ್ನ ಓಡೋಕೆ ಬಿಟ್ಬಿಡ್ಬೇಕು. ಅವ್ನ ಫ್ಲೈಟ್ ಹಕ್ಕಿದ ತಕ್ಷಣ, ವಿದೇಶಕ್ಕೆ ಹೋದ ತಕ್ಷಣ ನಮಗೆ ಬರಲ್ಲ, ಇದು ನಮ್ಮ ಸಂಬಂಧಪಟ್ಟಿಲ್ಲ, ಇದು ಮೋದಿಯವ್ರಿಗೆ ಅಂತೇಳಿ ಮಾಡಬೇಕು ಅಂತ ಅವರು ಒಂದು ಇಂಡೋರ್ ಮೀಟಿಂಗನ್ನು ಮಾಡಿದ್ದಾರೆ.
ಈ 4 ಜನ ಒಂದು ಇಂಡೋರ್ ಮೀಟಿಂಗನ್ನು ಬೆಂಗಳೂರಲ್ಲಿ ಮಾಡಿದ್ದಾರೆ. ಬೆಂಗಳೂರಲ್ಲಿ ಮಾಡಿ ಈ ಥರ ಅವ್ರನ್ನ ಓಡೋಗೋಕೆ ಬಿಟ್ಟು ಆಮೇಲೆ ನಾವು ಸ್ಟೇಟ್ಮೆಂಟ್, ಅದುವರೆಗೆ ಏನು ಸ್ಟೇಟ್ಮೆಂಟ್ ಕೊಡೋದು ಬೇಡ, ಓಡೋದ್ಮೇಲೆ ನಾವು ಸ್ಟೇಟ್ಮೆಂಟ್ ಕೊಡಬೇಕು ಅಂತ ಮಾಡಿರೋಂಥ ಪ್ರೀ ಪ್ಲ್ಯಾನ್ ಇದು. ಅದಕ್ಕೋಸ್ಕರ ಮೋದಿಯನ್ನು ಇಲ್ಲಿ ತರಬೇಕು ಪಿಕ್ಚರ್ಗೆ, ಅದಕ್ಕೋಸ್ಕರ ಮಾಡಿರೋದು. ಇವ್ರು ಯೋಗ್ಯತೆಗೆ ಕತ್ತೆ ಕಾಯ್ತಾ ಇದ್ದಾರೆ, ಇವರು ಕತ್ತೆ ಕಾಯ್ತಾ ಇದ್ದಾರೆ. ಅವ್ರು ಬಂದು ಓಟ್ ಹಾಕೋವಾಗ ಕತ್ತೆ ಕಾಯ್ತಾ ಇದ್ರ, ಅವ್ರ ಪ್ರಚಾರಕ್ಕೆ ಹೋಗಿ ಕ್ಯಾನ್ವಾಸ್ ಮಾಡೋವಾಗ ಕತ್ತೆ ಕಾಯ್ತಾ ಇದ್ರ, ಹಾಸನದಿಂದ ಏರ್ಪೋರ್ಟ್ಗೆ ಹೋಗೋವರೆಗೂ ಕತ್ತೆ ಕಾಯ್ತಾ ಇದ್ರ. ಏರ್ಪೋರ್ಟ್ ಬೇಡಪ್ಪ, ಕೇಂದ್ರ ಸರ್ಕಾರಕ್ಕೆ ಬೇಡ, ಅವ್ರ ದೂರ ಅವರೇ ನರೇಂದ್ರ ಮೋದಿ. ಏರ್ಪೋರ್ಟ್ ಅಥಾರಿಟಿಗೆ ಒಂದು ಲೆಟ್ರ್ ಬರಿಬೋದಾಯ್ತಲ್ಲ. ಈ ಥರ ಎಲ್ಲ ಬಂದಿರೋದ್ರಿಂದ ಇವನು ಓಡೋಗ್ಬೋದು, ನಾವು ಮುಂದೆ ಬಂಧಿಸುವಂಥ ಒಂದು ಸಾಧ್ಯತೆ ಇದೆ. ನಮ್ಮ ಇಂಟೆಲಿಜೆನ್ಸಿಯವರು ರಿಪೋರ್ಟ್ ಕೊಟ್ಟಿದ್ದಾರೆ, ಅವ್ರ ಮೇಲೆ ಈ ಥರ ಎಲ್ಲ ಬಂದಿದೆ, ಪೆನ್ ಡ್ರೈವು ನಮ್ಮ ಇಂಟೆಲಿಜೆನ್ಸಿಯವರು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಪಿಕಾಕ್ಷರಿಯಾಗಿ ಇವ್ರನ್ನ ಬಿಡಬೇಡಿ ಆಚೆ ಅಂದಿದ್ರೆ ಮುಗ್ದೋಗಿತ್ತು. ಬಿಟ್ಟಿಲ್ಲ, ಯಾಕೆಂದ್ರೆ ನಿಮ್ಮ ಮೀಟಿಂಗಲ್ಲಿ ಡಿಸೈಡ್ ಆಯಿತು. ಯಾವ ಅವ್ರು ಯಾರ ಡೆಲ್ಲಿ ಸುರ್ಜೇವಾಲಾ ಮೀಟಿಂಗಲ್ಲಿ ತೀರ್ಮಾನ ಆಯಿತು, ಮೋದಿನ ಸಿಕ್ಸ್ಬೇಕಿದ್ರಲ್ಲಿ, ಇಲ್ಲಿ ಅರೆಸ್ಟ್ ಮಾಡಿದ್ರೆ ಮೋದಿಯವ್ರ ಪಾತ್ರ ಬರಲ್ಲ, ಫ್ಲೈಟಲ್ಲಿ ಹೋದ್ಮೇಲೆ ಅವ್ರನ್ನ ಬೇರೆ ದೇಶಕ್ಕೆ ಹೋದರೆ ನೋಡ್ರಿ ನಮಗೇನು ಬರಲ್ಲ ಇದು, ಅವ್ರನ್ನ ಪಾಸ್ಪೋರ್ಟ್ ರದ್ದು ಮಾಡಿ ಅವರು ಹೆಂಗೆ ಹೋದರು, ಹೆಂಗೆ ಫ್ಲೈಟಲ್ಲಿ ಹೆಂಗೆ ಹೋದರು ಅಂತ ಎಲ್ಲ ಕೇಳ್ಬೋದು ಅಂತ ತೀರ್ಮಾನ ಮಾಡಿ ಅದ್ರ ಪ್ರಕಾರ ಮಾಡಿದಾರಷ್ಟೆ. ಅದರಿಂದ ಇದರಲ್ಲಿ ಓಡೋಗಕ್ಕೆ ಬಿಟ್ಟಿರೋದೇ ನೇರವಾಗಿ ಸಿದ್ದರಾಮಯ್ಯನವರೇ ನೇರ ಆಪಾದನೆ.
ಬೆಳಗಾವಿ ಗಲಾಟೆ, ಬೆಳಗಾವಿಯಲ್ಲಿ ತಲವಾರು,
ಬೆಂಗಳೂರಲ್ಲಿ ರೇವ್ ಪಾರ್ಟಿಗಳು ಜಾಸ್ತಿ ಆಗ್ತದೆ.
ಬೆಳಗಾವಿಯಲ್ಲಿ ಪೊಲೀಸರ ಮುಂದೆ ತಲವಾರು ಎಸೆದು ಗಲಾಟೆ ಮಾಡಿದ್ದಾರೆ. ಇಡೀ ಬೆಳಗಾವಿ ನಗರದಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಿದ್ದಾರೆ. ಬೆಳಗಾವಿಯಲ್ಲಿ ಪೊಲೀಸರ ಮುಂದೆ ತಲವಾರು ಬಿಸಾಕಿದ್ದಾರೆ.
ರೇವ್ ಪಾರ್ಟಿಗಳು ಜಾಸ್ತಿ ಆಗ್ತಾ ಇದೆ ಬೆಂಗಳೂರು ಸುತ್ತಮುತ್ತ. ಡ್ರಗ್ಸ್ ಮಾಫಿಯಾ ಎಲ್ಲ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು.
ಈಗಾಗಲೇ ದೇವೇಗೌಡರು ಎಲ್ಲೇ ಇದ್ರು ಬಂದು ಸರೆಂಡರ್ ಆಗಬೇಕು ಅಂತೇಳಿ ಅವರು ಕೂಡ ಹೇಳಿದ್ದಾರೆ. ಇಲ್ಲಾಂದರೆ ಕುಟುಂಬದಿಂದನೇ ಹೊರಗಾಕ್ತೀನಿ ಅಂತ ಮಾಧ್ಯಮದಲ್ಲೂ ಬಂದಿದೆ, ನಾನು ನೋಡಿದ್ದೀನಿ. ಅದರಿಂದ ಅದನ್ನು ನಾನು ಸ್ವಾಗತ ಮಾಡ್ತೀನಿ. ದೇವೇಗೌಡರು ಸರಿಯಾದಂಥ ನಿಲುವನ್ನು ತೆಗೆದುಕೊಂಡಿದ್ದಾರೆ. ಈಗಾಗಲೇ ಕುಮಾರಸ್ವಾಮಿಯವರು ಕೂಡ ವಿನಂತಿಯನ್ನು ಆಗ್ರಹನೂ ಕೂಡ ಮಾಡಿದ್ದಾರೆ. ಕಾನೂನಿಗಿಂತ ಯಾರೂ ದೊಡ್ಡವರಿಲ್ಲ. ಅದರಿಂದ ಪ್ರಜ್ವಲ್ ರೇವಣ್ಣ ಎಷ್ಟು ದಿನ ತಪ್ಪಿಸ್ಕೊಂಡಿರಕ್ಕೆ ಸಾಧ್ಯ? ನೀವು ಎಷ್ಟು ದಿನ ತಪ್ಪಿಸ್ಕೊಂಡು ಇರಕ್ಕೆ ಸಾಧ್ಯ? ಸಾಧ್ಯನೇ ಇಲ್ಲ. ನಮ್ಮ ದೇಶದ ಕಾನೂನು ಅಡಿಯಲ್ಲಿ ನೀವು ಬರಲೇಬೇಕು. ನೀವು ಕೋರ್ಟಲ್ಲಿ ಏನಾದರೂ ನೀವು ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ಕೋರ್ಟಲ್ಲಿ ನೀವು ಅದನ್ನು ಪ್ರೂವ್ ಮಾಡಬೇಕು. ಅದು ಬಿಟ್ಟು ತಪ್ಪಿಸ್ಕೊಂಡು ಹೋಗೋದ್ರಿಂದ ಏನೂ ಒಳ್ಳೇದಾಗಲ್ಲ. ಅದನ್ನೇ ದೇವೇಗೌಡರು ಹೇಳಿದ್ದಾರೆ. ಆ ದೇವೇಗೌಡರು ಹೇಳಿರೋವಂಥದ್ದಕ್ಕೆ ನಾನು ಸಮರ್ಥನೆಯನ್ನು ಮಾಡ್ತೇನೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.